ನಿನ್ನ ಇಷ್ಟ ಬಂದರೆ ಎಲ್ಲರೂ ಕರ್ಸೋದೆ.
ನನ್ನ ಇಷ್ಟ ಏನಿಲ್ಲ, ನೀವು ಹ್ಞೂ ಅಂದರೆ ನೀವು ಮಾಡೋರು ಅಪ್ಪ ಅಮ್ಮ.
ನೀನು ಮಾಡೋದು.
ನಿಮ್ಮ ಡಿಸಿಷನ್ ನಿಮ್ಮದು. ಮದುವೆ ಅಂತ ಆತೇನಪ್ಪ?
ಹ್ಞೂ.
ಏನು ತಾಯಿ, ನೀನು ಹ್ಞೂ ಅಂತಂದರೆ ಸರಿ ಆಯಿತು, ನಾನು ಪಾಡಿಗೆ ಓದ್ತಾ ಇರ್ತೀನಿ. ಹಾಂ, ಶೋಕಿಗಳು ನೋಡ್ರಿ, ಶೋಕಿಗಳು.
ಏ ನನ್ನ ಕ್ಲಾಸು.
ಹೋಗಿ ಮಕ್ಕಿ ಮುಗಿಸ್ಕೊ ಇವಾಗ. ಓಕೆ ಗೈಸ್, ಇವಂದೇ ಬೇರೆ ಕ್ಲಾಸ್, ನಂದೇ ಬೇರೆ ಕ್ಲಾಸ್. ಇವಾಗ ಫಸ್ಟ್ ಅವರು ಬಿಟ್ಕೊಂಬಿಟ್ರ ಗೈಸ್. ಅವಂದೇ ಬೇರೆ ಕ್ಲಾಸು, ನಂದೇ ಬೇರೆ ಕ್ಲಾಸ್. ಇವಾಗ ಫಸ್ಟ್ ಅವರ್ ಮಾತ್ರ, ನೆಕ್ಸ್ಟ್ ಅವರಿಂದ ಜೊತೆ ಬರ್ತಾನೆ.
A few moments later.
Guys, ಎಲ್ರಿಗೂ ಸೋಮವಾರದ ಕತೆ ಜೀವನಕ್ಕೆ ಅಫಿಷಿಯಲ್ ಸ್ವಾಗತ ಸುಸ್ವಾಗತ.
ಸ್ವಾಗತ.
ಇವತ್ತು ಅಣ್ಣನಿಗೆ ಮೇಡಮ್ ಒಂದು ಕ್ಲಾಸ್ ಮುಗಿಸ್ಕೊಂಬತ್ತೀನಿ, ಮಕ್ಕಳು ಸರಿಯಾಗಿ ಹೋಗಿದ್ರು, ಬರ್ರಿ ಇಲ್ಲಿ ನೀವಿಬ್ರು ಆಚೆಗೆ ಆಮೇಲಿಂದ ಅಂತ.
ಏನೋ ಮಾಡೋನ್ ಗೈಸ್, ಇವನು ತಗ್ಲಾಕೋನ್ ಗೈಸ್, ಇವನು ನನ್ನ
ಮೊನ್ನೆ ಇವನು ಮೇಡಮ್ ಹತ್ರ ಸ್ಪೆಕ್ಸಿಂದು ತೋರಿಸ್ತಾ ಇದ್ನಲ್ಲ, ಅದನ್ನ ವೀಡಿಯೋ ಮಾಡಿಬಿಟ್ಟಿರೋದಕ್ಕೆ ಮೇಡಮ್ ನನ್ನ ಪರ್ಮಿಷನ್ ಇಲ್ಲ ಹೆಂಗೆ ಮಾಡಿದ್ಯಾ, ಹಂಗೆ ಹಿಂಗೆ ಬೈ, ಆಮೇಲೆ ಮೀಟ್ ಮಾಡಿ ಸ್ಟಾಫ್ ರೂಮಲ್ಲಿ ಅಂತ ಕೇಳೋರೆ.
ಇವನ್ ಮಾಡ್ದ ಅಂತ ನನ್ನ ತಗ್ಲಾಕ್ಸೋನ್ ಗೈಸ್.
ಗೊತ್ತಿಲ್ಲ, ಆ ಥರ ಎಲ್ಲ ಏನೂ ಆಗಲ್ಲ, ಸುಮ್ಮನೆ ಒಂದು 2 ನಿಮಿಷ ಮುಗಿದ್ಬಿಟ್ಟು ಆಮೇಲೆ ಸರಿ ಮಾಡಿ ಬಿಟ್ಬಿಡ್ತಾರೆ.
ಮಾನ ಮರದಿಲ್ವನ್ರೋ ನಿಮಗೆ ಅಂತ ಮಕ್ಳಿದ್ದಾರೆ.
ಆ ಥರ ಎಲ್ಲ ಏನಾಗಲ್ಲ ಪಿ I ಅವರೆಲ್ಲ ಮೇಡಮ್ ಫುಲ್ ಫ್ರೆಂಡ್ಲಿ ಕಣವರು. ಅದಕ್ಕೆ ನಾನು ಅಷ್ಟೊಂದು ಧೈರ್ಯದಿಂದ ಅಪ್ಲೋಡ್ ಮಾಡಿದ್ದು.
ಫ್ರೆಂಡ್ಲಿ.
ಗೈಸ್, ಮುಂದೆ ಏನಾಯ್ತು ಅಂತ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ ಅಂತಂದ್ರೆ ವಾಯ್ಸ್ ಆದ್ರೂ ತೋರಿಸ್ತೀನಿ, ಕನ್ವರ್ಸೇಷನ್ ಹೆಂಗೆ ನಡೀತದೆ ಅಂತ.
ಅದಕ್ಕೆ ತಾನೇ ಇವತ್ತಂದಿರೋದು.
ಬರ್ರಿ, ಹೆಂಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೋಗಿತಾರೆ ಅಂತ ತೋರಿಸ್ತೀನಿ ಬರ್ರಿ.
ನಾನು ಬೇರೆ ಅವ್ರ ಕ್ಲಾಸಿಗೆ ಅಲ್ಲ ಅಲ್ಲ, ಅವ್ರ ಕ್ಲಾಸಿಗೆ ಹೋಗ್ತಿಲ್ಲ ನಾನು.
ಬಂಕು ಇಬ್ರದ್ದು ಅಟೆಂಡೆನ್ಸ್ ಇಲ್ಲ ಅವ್ರ ಸಬ್ಜೆಕ್ಟಲ್ಲಿ.
ಅವ್ರದಲ್ಲೇ ಅಟೆಂಡೆನ್ಸ್ ಇಲ್ಲ. 50 60 ಐತೆ ನಂದು. ಇವ್ನು ನೋಡ್ರೆ ಅವ್ರ ಕೈ ರುಬ್ಸೋನ್ ನನ್ನ ಇವತ್ತು.
ಏನು ಮಾಡೋದ ಬರ. ಏ, ಆ ಥರ ಎಲ್ಲ ಏನಾಗಲ್ಲ ಕಣೋ, ಆಗಂಗಿದ್ರೆ ಸೀರಿಯಸ್ ಮ್ಯಾಟ್ರ್ ಫೋನ್ ಅವತ್ತು ಫೋನೇ ಮಾಡಿರೋರು.
ಬಾಪಿ ಬರುತ್ತೆ. ಏ ನಾನು ನಿನ್ನ ಜೊತೆಲಿರೋರ್ಗು ತಲೆ ಕೆಡ್ಸ್ಕೊಂಬೇಡ, ನೀನು ಒಬ್ಬನೇ ಹೋದ್ರೆ ರುಬ್ತಾರೆ ಹಾಕೊಂಡು ನಿನಗೆ.
ಹಂಗಾಗಿದ್ರೆ HOD ಸರಿ, HODಯಿಂದ ಬಂದಿರೋದು ಇನ್ಫಾರ್ಮೇಶನ್, ಬರ್ರಿ ನೀವಿಬ್ರು ಕಣ್ಣ ಮಕ್ಕಳ ಅಂತ.
ಯಾ ನಾ
ಮೇಡಮೇ ಕರೀತಾರೆ ಅಂದಮೇಲೆ ಯಾರೋ ಮೇಡಮ್ಗೆ ಗೊತ್ತಿಲ್ದಾರ ಹಾಕೊಟ್ಟಾರ ಗೈಸ್. ಅವ್ರ ಮೇಡಮು ಅವರು ಕೇರಳದವ್ರು ಮೇಡಮು, ಕನ್ನಡ ಬರಲ್ಲ ಅವ್ರಿಗೆ, ಯಾರೋ ಗೊತ್ತಿರೋರು ಹಾಕೊಟ್ಬಿಟ್ಟವ್ರೆ.
ಗೊತ್ತಿರೋರೇ ಹಾಕೊಟ್ಟವ್ರು ಗೈಸ್, ಅವ್ರಿಗೆ ಕನ್ನಡ ಬರಲ್ಲ ಅಂತ. ಹಾಂ, ಹೋಗಿ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಬೇಕು.
ಹೋಗ್ಬಿಟ್ಟು ಸೈಲೆಂಟಾಗೆ ತಿಳ್ಕೊಂಬತ್ತೀನಿ, ಮೇಡಮ್ ಯಾರು ಹಾಕೊಟ್ರೆ ಹೇಳ್ರಿ ಅಂದ್ಬಿಟ್ಟು ಸೈಲೆಂಟಾಗಿ ತಿಳ್ಕೊಂಬತ್ತೀನಿ.
ಹಾಂ, ಎಂಥ ಬಡ್ಡಿ ಮಕ್ಳು ಇರಬೇಕು ನೋಡ್ಕೊಳೋಣ.
ಆಮೇಲೆ ಆಮೇಲೆ ನೋಡ್ಕೊಳೋಣ ಅವ್ರನ್ನ.
ನನ್ನ ಕೈ ಈಗ ಎರಡು ಕೈ ನೋಡ್ಕೊಂಬಿಡೋಣ,
ಆಚೆ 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 ನೋಡ್ಕೊಳ್ಳೋಣ ಆಚೆ. ನಂದೊಂದು ಕೈ ನಿಂದೊಂದು ಕೈ.
ನೋಡ್ಕೊಂಬಿಡೋಣ.
ಗೈಸ್, ಈ ಥರ ಆಳು ಮುಳು ತಿಂದು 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 ಮಕಾಲ ಊತ ಅಂತ ಏನಾರ ಕೇಳಲ್ಲ, ಕರ್ಕೊಂಡ್ ಕರ್ಕೊಂಡ್ ಬರ್ತಾನೆ. ನಾನೇನಾದ್ರು ದಪ್ಪ ಇದೆ ಅಂತ ನೀನೇ ಕಾರಣ ಕಾಣಲ್ಲ, ಸಣ್ಣ ಮಾಡಬೇಕು.
ಯವ್ವ ಆಯ್ತು, ಹಂಗೆ ನಾನು ಕಾರಣನ ಏನ್ ಕಾರಣ ಮಮ್ಮ ನಿಂದಿಗ?
ಏಯ್ ನೀನೇ ಕಾರಣ.
ಏಯ್ ಕಳ್ಳ, ಏಯ್
ಏಯ್ ಅದಲ್ಲ, ಏಯ್ ಅಂದ್ರೆ
ಗೈಸ್,
ಅಲ್ಲ ಕಡೆ ಬೆಳಗ್ಗೆ ತಿನ್ಬಂದ್ರು ಮಧ್ಯಾಹ್ನ 11 ಗಂಟೆ ಆಯ್ತು ಅಂತಂದ್ರೆ ಬಾ ಅಂತ ಇಲ್ಲಲ್ಲ ಉದ್ರಾತಿ.
ಗೈಸ್ ದಪ್ಪ ಆಗಿ 7 ಪ್ಯಾಕ್ಸ್ ಮಾಡಬೇಕು ಅಂತ ಅಂದಿದ್ದು ಇವನು.
6 ಪ್ಯಾಕ್ ಕಡೆ ಯಾವ್ದಲ್ಲ, 7 ಪ್ಯಾಕ್ಸ್ ಇನ್ನೊಂದು ಹೊಸದೇ ಅಲ್ಲ.
ಗೈಸ್ ಇವನು 7 ಪ್ಯಾಕ್ಸ್ ಮಾಡಬೇಕು ಅಂತ ಹೊರಟವನೆ. ಯಾವ ಹುಡುಗಿ ಹಿಂದೆ ಬಿದ್ದವನೋ ಗೊತ್ತಿಲ್ಲ ಗೈಸ್, 7 ಪ್ಯಾಕ್ಸ್ ಮಾಡಬೇಕು ಅಂತ ನಿಂತವನೆ. ನಾನು ಹೆಲ್ಪ್ ಮಾಡ್ತೀನಪ್ಪ ಬಲ್ಕಿಂಗ್ ಮಾಡೋಕ್ಕೆ.
ಏ ಫಿಟ್ನೆಸ್ ಕಣೋ.
ಏ ಆ ಡೋ ಗೈಸ್ ಇದು.
ಏನ್ ಈ ತರ ತಿಂದು ಆಳು ಮುಳು ತಿಂದ್ಬಿಟ್ಟು ಬಲ್ಕಿಂಗ್ ಮಾಡೋದು ಅಂತನಾ?
ಏಯ್ ಹೆಲ್ತಿ ಫುಡ್ಗಿನ್ನ ಅನ್ಹೆಲ್ತಿ ಫುಡಲ್ಲೇ ಬಲ್ಕ್ ಆಗೋದು.
ಅಯ್ಯೋ ಒಳ್ಳೆ ಕತೆ.
ದಪ್ಪಾಗಿ ಸಣ್ಣ ಆಗು
ಓಯ್ ಓಯ್, ಆಮೇಲಿಂದ ಆಚೆ ಸಿಗ್ ನೀನು, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ನಾನು.
ಅಪ್ಪಿ.
ಹಾ ಸರಿನಾ?
Same as Manjunath, nonsense ಎಲ್ಲ.
As a marketer, what role does family plays in the consumer buying behavior?
As a person from Mandya and compared to a nation like Dubai, there's a huge difference. The parents are in Dubai, the parents are doesn't care about the money that much.
He is the Narendra Modi, he is a politician. No, no COVID-19 of India. 2020 outwell election. 24 Gauripur Assembly Legislative Member. So I am helping giving the
For Manjunath, for Manjunath, Manjunath, Manjunath. Manja, Manja, Manja. Ab, ab, ab. Ma'am, Karthik has one question.
See, for a marketer, what are the challenges they face when they consider people from different backgrounds for their product?
A few moments later.
ಆಮೇಲಿಂದ ಆಚೆಗೆ ಬಾ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ನಾನು, ಪರ್ಸ್ನಲ್ ಮಾತಾಡ್ಬೇಕು ನಿನ್ನ ಹತ್ರ ನಾನು. ಏನು ಕೇಳ್ಬೇಡ ಅಂತ ಹೇಳಿದ್ದೀನಿ, ಚಾಟ್ ಜಿಪಿಟಿ ನೋಡ್ಕೊಂಡು ಕ್ವಶನ್ ಕೇಳ್ತಾ ಇದೆಯಾ? ಯಾಕೆ ನೋಡು ಗೈಸ್, ನಾವು ನೋಡ್ರಿ, ಇವನು ಪ್ರೆಸೆಂಟೇಷನ್ ಮಾಡ್ತಾರೆ, ಸೈಲೆಂಟ್ ಕೂತ್ಕೊಂಡು ಬಿಡು, ಪರ್ಸನಲ್ ಟಾರ್ಗೆಟ್ ಮಾಡ್ತೀಯಾ? ಆಚೆಗೆ ಬಾ, ನೀನು ನೋಡ್ಕೊಂತೀನಿ ಒಂದು ಸ್ವಲ್ಪ. ಕ್ಲಾಸ್ ಮುಗಿಲಿ, ಮೇಡಮ್ ಹೋಗ್ಲಿ ಆಚೆಗೆ. ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು. ಯಾವ ಊರು ನಿಂದು?
ದುಬೈ, ದುಬೈ.
ಯಾವ ಊರು ನಿಂದು?
ದುಬೈ, ದುಬೈ.
ದುಬೈನ? ಚಡ್ಡಿ ಚಡ್ಡಿ ಉದುರಿಸಿ, ಚಡ್ಡಿ ಉದುರಿಸಿ ಕಳಿಸ್ತೀನಿ ಮನೆಗೆ. ದುಬೈ, ದುಬೈ.
ನಮ್ಮ ಮಂಡ್ಯಕ್ಕೆ ಬಾ, ಆಮೇಲೆ ಗೊತ್ತಾಗುತ್ತೆ ನಿನಗೆ ಯಾರು ಅಂತ.
ಯಾರಲ್ಲ ನೀನು? ಏಯ್, ನಮಗೆ ಗೊತ್ತಿಲ್ವಲ್ಲ ಮಂಡ್ಯ.
ಮಂಡ್ಯ ನಮ್ಗೆ
ನಾವುಗಳ ಮಂಡ್ಯದವ್ರುಗಳ ನಾವು. ಮಂಡ್ಯದ ನೆಂಟರುಗಳ ನಮಗೆ, ನಮ್ಮ ಅತ್ತೆ ಮಗಳು ಅಲ್ಲೆಗಳ ಇರೋದು.
ಹೆಸರಲ್ಲೇ ಗೌಡ ಗೌಡ ಅಂತ ಮಾಡಿದ್ದೀನಿ ನಾನು, ಬದಮಾಶ್ ನನ್ನ ಮಗನೇ.
ಯಾವ ಊರಲ್ಲ ನೀನು ಮಂಡ್ಯದಾಗೆ?
ನೋಡ್ದು ಈ ಥರ.
Personal target.
Personal target ಅದು, ಅದನ್ನ ಮಂಜಂಗೆ.
ಅದು ನನಗೆ ಪರ್ಸನಲ್ ಟಾರ್ಗೆಟು. ನೀನು ಈ ನನ್ನ ಮಗನ ಕೇಳ್ತಾವ ನಾನು ಕುತ್ಕೊಂಡು.
ಅದು ಫ್ರೆಂಡ್ ಮತ್ತೆ ನೀನು ಇಂಪ್ರೂವ್ ಮಾಡ್ತಿದ್ದೀನಿ ನಾನು, ಸ್ಕಿಲ್ ಅಪ್ ಲೆವೆಲ್ ಮಾಡ್ತಿದ್ದೀನಿ.
ಓಯ್, ಎಲ್ಲ ನಿಂದು? ಎಲ್ಲ ಅದು?
ಮಂಡ್ಯ, ಮಂಡ್ಯಕ್ಕೆ ಬಾ.
ಮೇಡಮ್ ಇಂದ ಕ್ವಶನ್ ಕೇಳ್ತೀಯಾ? ಎಲ್ಲ ಕೇಳ ನೀನು.
ಮಂಡ್ಯ, ಮಂಡ್ಯಕ್ಕೆ ಬಾ.
ಎತ್ತೇ ಬಿಡ್ತೀನಿ. ಬರೋಣ, bye, tata, bye bye, tata, bye bye from Acharya College. ಸಿಗೋಣ ನಾಳೆ, ಬಾಯ್ ಬಾಯ್. ಆಯ್ತು, ಡೈರೆಕ್ಟ್ ಮನೆ. ನಿಂದು ತಾಯಿ ಗುಣ.
ಕ್ವಾ ಕ್ವಾ.
ಯಾಕೆ?
ಕುಡಿ ಕ್ವಾ.
ಎಷ್ಟು ಗಂಟೆ ಟೈಮ್ ಇವಾಗ?
ಹೊಟ್ಟೆ ಹಸಿತದೆ, ಅದು ಯಾರು ಗಂಟೆ?
ಗೋಡೆ ನೋಡಲಿ.
ಏಕೆ?
ಎಲ್ಲ ನೆಂದಾಗ ನೋಡಮಲ್ಲಿ.
ಆಯ್.
ಹ್ಞೂ.
ನೆಂದಾದ್ರು.
ಏನು ಕೆಲಸ ಮಾಡ್ತೀವಿ ಬೆಳಗಿಂದ?
ದನ ಇಟ್ಕೊಂಡು ಹೋಗಿದ್ದೆ.
ನಾನು
ನೀನು ಹೋಗಿ ಬಂದಿದ್ದೀಯಪ್ಪ.
ಹೋಗಿ ಬಂದು ಮಲಗಿದ್ದಿ.
ಹ್ಞೂ, ನಾವು ನೋಡು ಹಾಲು ಕರೆದೆ, ದನ ಹಿಂಡಿ ಬುಸು ನೀರು ಇಕ್ಕಿದೆ.
ಅಲ್ಲ, ಮಲಿಕೊಂಡಿದ್ದೆ ಅಂತ ಹೇಳೋಕ್ಕಾಗಲ್ಲ, ಹುಷಾರಿಲ್ಲ. ರಾತ್ರಿ ಮಲಿಕೊಂಡಾಗ 12:30.
ಆಹಾ.
ದೇವ್ರ.
ಹ್ಞೂ.
ಅದಕ್ಕೆ ನಿದ್ದೆ ಇಲ್ಲ, ತಲೆನೋವು ಬರ್ತದೆ. ನಿದ್ದೆ ಮಾಡಿ ಮಾಡಿಲ್ಲ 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 ಅಂದಿದ್ದಕ್ಕೆ ನಿದ್ದೆಗೆಟ್ಟು ತಲೆನೋವು.
ಹ್ಞೂ, ಮಲಿಕೋ. ಹ್ಞೂ, ಈಗ ಮಲಿಕೋ.
ಸಾಕ ಲೋಟ ಅದು.
ನೀವು ಎಷ್ಟೊತ್ತಿತ್ತು?
ಕುಡಿತಾಯ್ತು. ಅಲ್ಲಿಕ್ಕು ಕುಡಿತೀನಿ.
ಕುಡಿ. ಹ್ಞೂ, ಕುಡಿ.
ಇಕ್ಕು. ನೀನು ಒಬ್ಬಳನ್ನ ನಾನು ಚೆನ್ನಾಗಿ ನೋಡ್ಕೊಳ್ಳೋದು, ನೀನು ಯಾರು ನೋಡ್ಕೊಳ್ಳಲ್ಲ.
ಹ್ಞೂ, ಕುಡಿ. ಅಯ್ಯೋ, ಇನ್ನು ಯಾರು ನೋಡ್ಕೊಳಲ್ಲ.
ನೀನು ಯಾರು ನೋಡ್ಕೊಳ್ಳಲ್ಲ ನನಗೆ. ಈ ಮನೇಲಿ ಯಾರು ಮರ್ಯಾದೆ ಕೊಡಲ್ಲ ನನಗೆ.
ಹ್ಞೂ. ಓ, ನೋಡು ಮತ್ತೀಗ.
ಹಾಂ.
ಎಲ್ಲ ಇಟ್ಬಿಟ್ಟವ್ರು.
ಇನ್ನೇನು?
ಯಾರು ಒಟ್ಟಲ್ಲ.
5 ಪೈಸಲ್ ಬೆಲೆ ಇಲ್ಲ ನನಗೆ.
ಓ, ಇಲ್ಲಪ್ಪ.
ಹಾಂ.
ವಾಪರೇದ್ ಹೋಗು ಬಾ, ಹೋಗು ಬಾ.
ನೀನು ಆಮೇಲೆ ನಿಂಗೆ ಒಂದು ವಿಷಯ ಹೇಳ್ಬೇಕು.
ಏನಪ್ಪ?
ಅಪ್ಪ ಎಲ್ಲ ಬರ್ಲಿರ ಹೇಳ್ತೀನಿ.
ಯಾಕಪ್ಪ?
ಹೇಳ.
ಹಾಂ.
ಹ್ಞೂ, ಸರಿ. ಗೈಸ್, ಎಲ್ರಿಗೂ ಮನೆ ವಿಡಿಯೋಗೆ ಸ್ವಾಗತ. ಇವಾಗ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡಬೇಕು. ಇದು ವೀಡಿಯೋಗೋಸ್ಕರ ಅಲ್ಲ, ನಿಜವಾಗ್ಲೂ ನಡೀತೈತೆ. ನಮ್ಮ ತಂಗಿಗೆ ಒಂದು ಒಳ್ಳೆ ಕಡೆಯಿಂದ ಸಂಬಂಧ ಬಂದೈತೆ, ಅದನ್ನು ಮಾತಾಡ್ಬೇಕು ಮನೆಯವ್ರ ಹತ್ರ. ನಮ್ಮ ಅಮ್ಮನ ಗೊತ್ತು, ನಮ್ಮ ಅಪ್ಪನಿಗೆ ಗೊತ್ತು, ನನ್ನ ತಂಗಿ ಗೊತ್ತಿಲ್ಲ. ಮನೆಯವ್ರ ಹತ್ರ ಡಿಸ್ಕಷನ್ ಮಾಡಿ ನನ್ನ ತಂಗಿ ಒಪಿನಿಯನ್ ಏನಂತ ತಿಳ್ಕೊಬೇಕು. ಇವಾಗ ಅದೇ ಡಿಸ್ಕಷನ್ ಮಾಡ್ಬೇಕು ನಮ್ಮ ಅಪ್ಪ ಅಮ್ಮನ ಜೊತೆ, ಏನು ಎತ್ತ ಅಂತ. ಮದುವೆ ಮಾಡೋದು ಅವಸರ ಏನೂ ಇರಲಿಲ್ಲ. ಇವಾಗ ನೋಡ್ತೀನಿ ಅಂತಂದ್ರೂ ನಾವು 6 ತಿಂಗಳು ವರ್ಷ ಆಗುತ್ತೆ. ಅದಕ್ಕೋಸ್ಕರ ಇವಾಗ ನನ್ನ ತಂಗಿ ಕರೆಕ್ಟಾಗಿ 21 ವರ್ಷ, ಇನ್ನು 3 ತಿಂಗಳು ಕಳೀತು ಅಂದರೆ 3 ತಿಂಗಳು ಬರ್ತಡೇ ಬರುತ್ತೆ. 3 ತಿಂಗಳು ಬಿಟ್ಕೊಂಡು ಅವಳಿಗೆ 21 ವರ್ಷ ಕಂಪ್ಲೀಟ್ ಆಗುತ್ತೆ. 21 ವರ್ಷ ಕಂಪ್ಲೀಟ್ ಆಗಿ 22 ರನ್ನಿಂಗ್ ನಡೀತದೆ. ಅದೇ ಡಿಸ್ಕಷನ್ ಮಾಡ್ಬೇಕು ಇವಾಗ. ಒಂದು ಪರವಾಗಿಲ್ಲ ಅಂತ ಅನಿಸ್ತು ನನಗೆ. ತುಂಬ ಬೇಕಾಗಿರೋರು ಸ್ವಲ್ಪ ನೋಡಿ ಮಾಡಿ ಈ ಥರನೇ ಬೇಕು, ಅವರು ಒಳ್ಳೆ ಜನ ಅಂತೆಲ್ಲ ಹೇಳಿ ವಿಚಾರಿಸಿನೇ ಮುಂದೆ ಡಿಸಿಷನ್ ಮಾಡಿದ್ದೀವಿ. ಗೊತ್ತಿಲ್ಲ ಆದ್ರೂ ಆಗುತ್ತೆ ಅಂತಲೂ ಗೊತ್ತಿಲ್ಲ. ಮನೆ ಹತ್ರ ಡಿಸಿಷನ್ ಮಾಡಿ ಫಸ್ಟು ನನ್ನ ತಂಗಿ ಒಪಿನಿಯನ್ ತಗೋಬೇಕು. ಬರೀ ನಾವು ಅಪ್ಪ ಅಮ್ಮನ ಇವಾಗ ರೂಮಿಗೆ ಕರ್ಸ್ಕೊಂಡು ನನ್ನ ತಂಗಿ ಅಡುಗೆ ಮಾಡ್ತಾವಳೆ, ಅವಳ ಪಡೆಗಳು ಮಾಡ್ತಾ ಇರಲಿ. ನಮ್ಮ ಅಪ್ಪ ಅಮ್ಮನ ಬಗ್ಗೆ ನಮ್ಮ ಅಪ್ಪ ಅಮ್ಮನ ಹತ್ರ ಡಿಸ್ಕಷನ್ ಮಾಡ್ತೀನಿ, ಏನೇನು ಹೇಳ್ತಾರೆ ಅಂತ ಇವಾಗ ನೋಡಿರಂತೆ. ಹಾಂ, ಬೈಲಿ ಬೈಲಿ, ಏನೋ ಮಾತಾಡಬೇಕು.
ಹೋಗು, ಹೋಗ್ಬೇಕಲ್ಲಪ್ಪ.
ಎಲ್ಲಿಗೆ?
ಹೋಗಿದ್ದೆ ಎಲ್ಲಿಗೋ.
ಬಾಯ್ಲು ನಿಮಿಷ, ಅದೇನು ಮಾತಾಡಬೇಕು.
ಏನು ಮಾತಾಡ್ತೀಯ?
ಬರೋ ಬೈಲಿ, ಬರೀ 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 ಬರೀ. ಏನು ಮಾತಾಡ್ತೀಯ? ಏನು ಬೆಳಗಿಂದ ಇದೇ ಕತೆ ನಾನು ನಿಮ್ಮದು. ಬೈಲಿ, ಡೋರ್ ಹಾಕು.
ಹ್ಞೂ.
ಮಗಳು ಕೂತ್ಕೋ ಅಲ್ಲೇ, ನಿಮ್ಮ ಮದುವೆ ಮಾಡ್ಸಲ್ಲ ನಾನು. ನಿಮ್ಮ ಮದುವೆ ಆಗಿದೆ ಆಯಿತು. ಇನ್ನೂ ಪಕ್ಕ ಕೂತ್ಕೋ, ಒಂದು ಕ್ಯಾಮ್ರಾದಲ್ಲಿ ಬರ್ತಾರೆ, ಕ್ಲಿಯರಾಗಿ ಬರ್ತಾರೆ ನಿಮ್ಮ ಪೂರ್ತಿ.
ಏ, ಮರಿ ಬತ್ತ ತಳ್ಳ.
ಏ, ಆ ಕಡೆ ಕೂತ್ಕೋ, ಕವರ್ ಆತಲ್ಲ ಇನ್ನ.
ಏಯ್.
ಇವಾಗ ಕಾಮಿಡಿ ಮಾಡೋದಲ್ಲ, ನಾನು ನಿನಗೆ ಹೇಳಿದ್ನಲ್ಲ, ಅದೇ ಹುಡುಗ ಬೆಂಗಳೂರು ಕೆಲಸ, ಒಳ್ಳೆ ಕೆಲಸ, ಏನಂತ ಹೇಳ್ರಿ ನಿಮ್ಮದು.
ಹ್ಞೂ ಹ್ಞೂ. ಏನು ಹೇಳೋದೇನು?
ನಾನೇನು ಬ್ಯುಸಿ ಇಲ್ಲ, ನನಗೇನು ಅವಶ್ಯಕತೆ ಇಲ್ಲ ಮಾಡಬಾರ್ದು ಅಂತ ನೀನೇ ಕುಣಿತಿರೋದು.
ಹಾಂ.
ಯಾವತ್ತಿದ್ರು ಮಾಡಲೇಬೇಕು, ಏನು ನೋಡ್ರಿ ಅಂತ.
ಹ್ಞೂ.
ಇವಾಗ ಏನಂತ ಹೇಳ್ರಿ ನಿಮ್ಮದು ಡಿಸಿಷನ್ನು.
ಹ್ಞೂ, ಮಾಡೋಗು.
ನಿಜ ಅಲ್ಲ, ಸುಳ್ಳು ಹೇಳ್ತಾ ಇಲ್ಲ.
ಹ್ಞೂ.
ಹೇಳು, ನಿಂಗೆ ಹೆಂಗನ್ಸ್ತದೆ ನಾನು ಹೇಳಿದ್ದು?
ಹೇಳಿದ್ದು ಅಂದರೆ ಎಲ್ಲರಿಗೂ ಆದಂತೆ ನಮಗೂ ಆತದಪ್ಪ.
ಹ್ಞೂ.
ಅವ್ರು ಒಪ್ಪತ್ತಾನೆ, ಹುಡುಗ ಹುಡುಗಿ ಒಪ್ಪಿದ್ರೆ ತಾನೆ.
ಹ್ಞೂ, ಇವಾಗ ನಿಮ್ಮ ಮಗಳು ಒಪ್ಪಿಸ್ತಿ?
ನೀನು ಒಪ್ಸ್ಬೇಕು. ನೀನು ನಿನಗೆ ಹೇಳ್ದೆ ಅಂದಲ್ಲ ನೀನು.
ಹ್ಞೂ.
ಈಗ ನೀನು ಒಪ್ಸ್ಬೇಕು.
ಒಪ್ಸೋದಲ್ಲ, ಅವಳಿಗೆ ಇಷ್ಟ ಅಂದರೆ ಏನು ಮಾಡೋದೇನು, ನಂದೇನಿಲ್ಲ.
ಏಯ್, ನೀನು ಅವಾಗ ಏನಂದೆ? ನಾವು ಮಾಡಿದ್ಕೆ ಮಾಡಬೇಡ ಅಂದೆ.
ಏನಂತಂದೆ? ಹ್ಞೂ.
ನೀನು ಕೇಳಿದ್ಲ ಅವಳು? ನೀನು ಮದುವೆ ಮಾಡಿದ್ದ ಅವಳು ಕೇಳಿದ್ಲ ಅಂದೆ.
ಹ್ಞೂ.
ನಾವು ಕೇಳಿದ್ಕೆ.
ಇವಾಗ ಇವಾಗ ಹಂಗಲ್ಲ ಹೇಳಿದ್ದು, ಯಾರು ಗೊತ್ತಿರೋರಲ್ಲ, ನೀವು ಒಂದಂಗೆ ಆಗ್ಬಿಡಲ್ಲಪ್ಪ. ನಿನಗೆ ಹೇಳಿದ್ದು ಇವಾಗ ಇವಾಗ ಸ್ಟಾರ್ಟ್ ಮಾಡ್ರು ಒಂದು ವರ್ಷ ಆಗ್ತದೆ, 6 ತಿಂಗಳು ಆಗ್ತದೆ, ನಡೀತದೆ ಅಂತ ಹೇಳವ್ರೆ.
ಹ್ಞೂ, ಇನ್ನೇನು ನಾವು ಅದೇ ಅಲ್ವ ಹೇಳಿದವಾಗ.
ಇವಾಗ ನಾನು ನೋಡಿರೋದು ನಿಮಗೆ ಓಕೆ ಅಂದರೆ ಹೇಳ್ರಿ.
ಹ್ಞೂ.
ಅದು ನಾನು ನೋಡಿಲ್ಲ, ನಮಗೆ ಬೇಕಾಗಿರೋರು ಒಬ್ರು ನೋಡವ್ರೆ.
ನಿನ್ನಿಷ್ಟ. ಹ್ಞೂ.
ನಿನಗೇನು ಸರಿ ಇರ್ತದ, ಏನು ಕತೆ, ಕರ್ಸದ?
ನಿನ್ನಿಷ್ಟ ಬಂದರೆ ಎಲ್ಲರೂ ಕರ್ಸೋದೆ.
ನನ್ನಿಷ್ಟ ಏನಿಲ್ಲ, ನೀವು ಹ್ಞೂ ಅಂದರೆ ನೀವು ನೀವು ಮಾಡೋರು ಅಪ್ಪ ಅಮ್ಮ, ನಿಮ್ಮ ಡಿಸಿಷನ್ನೇ ನಿಮ್ಮದು.
ಹ್ಞೂ. ನಾನು ನೀನು ಮಾಡೋದು. ಹ್ಞೂ.
ನಮಗೆ ಅವಳು ಓಕೆ ಅಂದರೆ ಓಕೆನೇ.
ಹ್ಞೂ, ಕೇಳು ನೀನು.
ಅರ್ಜೆಂಟ್ ಏನಿಲ್ಲ, ಇನ್ನು 3 ತಿಂಗಳು ಕಾಲೇಜ್ ಮುಗೀತು.
ಹ್ಞೂ.
ನಮ್ಮ ಜೀವನ ನಮ್ಮದು, ಅವಳ ಜೀವನ ಅವಳದು.
ಹ್ಞೂ, ಮತ್ತೆ ಹಂಗೆ.
ಹಾಂ ಅಂತ ಹೇಳ್ರಿ.
ಹ್ಞೂ. ಹೇಳು.
ಇವಾಗಲೇ 21 ವರ್ಷ, ಕರೆಕ್ಟ್ ವಯಸ್ಸು.
ಹ್ಞೂ. ಹ್ಞೂ.
ಹ್ಞೂ.
ಅವಾಗೇನು 3 ತಿಂಗಳಲ್ಲೇನು 20 ತಾರೀಕಿತ್ತ?
ಓದ್ಸೋದು ಹೇಳ್ರಿ, ಓದ್ಸೋದು ಅಂತ ಇವಾಗ.
ಅಯ್ಯೋ, ಏನು ಔಷಧಿ ಹೋಗಲ್ಲ ಮತ್ತೆ ಓದ್.
ಅಲ್ಲ ಕಣಮ್ಮ, ಓದ್ಸೋದಂದ್ರೆ ಯಾವುದಾದ್ರು ಕೋರ್ಸ್ ಗೀರ್ಸ್ಗೆ ಹಾಕ್ಬಿಟ್ಟು ಇವಾಗ ಅಲ್ಲಿ ಹೆಂಗೋ ಕೆಲ್ಸಕ್ಕೆ ಹೋಗ್ತಾ ಇದ್ಲು, 20,000 ಸಂಬಳ ತೆಗಿತಾ ಇದ್ಲು, ಅದನ್ನು ಬಿಡಿಸ್ದೆ ನೀನು.
ಹ್ಞೂ. ಹ್ಞೂ, 2 ವರ್ಷ, ಇನ್ನೂ 2 ವರ್ಷ ಓದ್ಬೇಕು. ಹ್ಞೂ. ನೀನೇ.
ನಾನೆಲ್ಲಿ ಬಿಡಿಸ್ದೆ, ನೀನು ಬಿಡಿಸಿದ್ದು.
ಇನ್ನೇನು.
ಇವಾಗ ಯಾವ್ದಾದ್ರು ಕೋರ್ಸ್ ಗೀರ್ಸ್ ಮಾಡಿಸಿ, ಕಂಪ್ಯೂಟರ್ ಕೋರ್ಸ್ದು ಒಂದು 6 ತಿಂಗಳು ಕೋರ್ಸ್ ಕೊಡ್ಸೋಣ. ಅವಳ ಪಾಡಿಗೆ ಮಾಡ್ತಾ ಇರಲಿ.
ಹ್ಞೂ.
ಇದೆಲ್ಲ ಏನೇನಾದ್ರು ಆಗಲಿ, ಹಂಗೇನಾದ್ರು ಆಗಿ ಏನಾದರೂ ಆಗಿ ಕೋರ್ಸ್ ಕಡೆಯಿಂದ ಕೆಲಸ ಸಿಕ್ತಂದರೆ ಸಿಗಲಿ. ಮುಂದೆ ಏನಾಗ್ತದೆ ಏನು ಕತೆನ ನೋಡೋಣ. ಇವಾಗ ಅವ್ರನ್ನ ಕರ್ಸಿ ನೋಡೋಣ, ನೋಡ್ರಿ ಏನು ಮಾಡಿರಿ ಹೇಳು.
ಕರ್ಸು.
ಏನಪ್ಪ ನಿಂದು?
ನಂದೇನಿಲ್ಲ ಅಲ್ಲಿ.
ಎಲ್ಲ ರೆಡಿ ಮಾಡ್ಕೊಂಡು ರೆಡಿ ಮಾಡಿ ರೆಡಿ ಮಾಡ್ತೀ?
ನಾಳೆ ನಾಳೆ ಬರ ಇಲ್ಲದಲ್ಲ ಆಗ್ತದೆ, ಯಾಕೆ ಚಿಂತೆ ಮಾಡಬೇಕು?
ಹ್ಞೂ. ಏನು ಮಾಡ್ತಿ ಇವಾಗ ಸಪೋರ್ಟು?
ಮಾಡೋದೇನೆ ಸಪೋರ್ಟು ಅಂದರೆ.
ಹ್ಞೂ.
ಮಾಡ್ಬೇಕು, ಯಾವತ್ತಿದ್ರೂ ಮಾಡಲೇಬೇಕಲ್ವ?
ಅವಳ ಡಿಸಿಷನ್ನು.
ಕೇಳು.
ಹೇಳೋದು ನೀನು ಅಣ್ಣ.
ನಾನೇನು ಕೇಳೋದಿಲ್ಲ, ಅಡುಗೆ ಮನೆ.
ನೀನು ಆಗ ಹಂಗಂದೆ ನೀನು.
ಅಣ್ಣ ಅದಾನ.
ಅವಳ ಪಾಡಿಗೆ ಅಡುಗೆ ಮಾಡ್ತಾಳೆ, ನನ್ನ ಮಾತು ಕೇಳ್ತಾಳೆ, ನಿಮ್ಮ ಮಾತು ಕೇಳ್ತಾಳೆ. ಅವಳು ನಿಮ್ಮ ಮಾತೇ ಕೇಳೋದು ಜಾಸ್ತಿ.
ನೀ ಕೇಳಬೇಕು.
ನಿನ್ನ ಮಾತು ಕೇಳ್ತಾಳೆ ಕಣಪ್ಪ, ಕೇಳಪ್ಪ ಕರೆಸಿ ಹಿಂಗೆ ಅದೇ ಕಣಪ್ಪ, ಏನು ಮಾಡ್ತೀಯಪ್ಪ,
ಹ್ಞೂ.
ಹಿಂಗೆ ಇದ್ರೆ ಆಗಲ್ಲ, ಹೆಣ್ಮಕ್ಳು ಯಾವತ್ತಿದ್ರು ಹೋಗಲೇಬೇಕು, ಹಂಗಂತೇನು ಬಿಟ್ಟು ಹೋಗೋದೇನಿಲ್ಲ ಅಂತ ನಾನು ಬುದ್ಧಿವಾದ ಹೇಳು.
ಹ್ಞೂ. ಹ್ಞೂ.
ನಾವು ಹೇಳೋಷ್ಟು ಹೇಳ್ತೀವಿ.
ಹ್ಞೂ.
ಡಿಸಿಷನ್ ಹೇಳ್ರಿ ಹೆಂಗೆ ಅಂತ.
ನಮ್ದೇನು ಹೇಳಿದೆಲ್ಲ ಹೇಳಿದಾಯ್ತು, ಹೋಗು
ಏನು ಡಿಸಿಷನ್ ಹೇಳ್ತಾ ಹೋಗಲಿ.
ಎಲ್ಲ ಹೆಂಗೆ ಅರೇಂಜ್ ಮಾಡ್ತೀವಿ ಇವಾಗ ಆದ್ರೂ?
ನೀನು ಹೇಳ್ಕೊಂಡು ಮಾಡು.
ಏನು?
ಅಕಸ್ಮಾತ್ ಆಗೇ ಹೋಯ್ತಪ್ಪ,
ಹ್ಞೂ.
ಆಗೋಗ್ಲಿ ಹೋಗು.
ಸೆಟ್ ಆಯ್ತಪ್ಪ ಎಲ್ಲ.
ಆಗೋದು ಯಾವತ್ತಿದ್ರೂ ಸಾಲವೇ, ಸಾಲ ಮಾಡೋದು ತೀರ್ಸೋದು.
ಏನು ಸಾಲ ಮಾಡ್ತೀನಿ? ನಿನ್ನ ತಮ್ಮ ಇಲ್ವಾ?
ಹ್ಞೂ.
ನಿನ್ನ ತಮ್ಮ.
ನಾವು ಯಾರನ್ನು ನೆಚ್ಕೊಂಡು ಮಾಡೋಕ್ಕಲ್ಲ. ಅವನು ಪಾಪ ಮನೆ ಕಡೆ ಸಾಲಕ್ಕೆ ಸಿಕ್ಕೊಂಡ, ನಾವು ಕೇಳೋಕ್ಕತ್ತದ?
ಮತ್ತೆ ಹ್ಞೂ.
ನಾವು ಕೇಳಲ್ಲಪ್ಪ.
ಇವಾಗ ಅದು ಹಂಗಾದರೆ ಹೆಂಗಂತ ಹೇಳ್ರಿ ಇವಾಗ.
ಇನ್ನೇನಾದರೆ ಮಾಡೋದೆ.
ಎಲ್ಲ ಹೇಳಿದ್ನಲ್ಲ ಹುಡುಗ ಹೆಂಗೆ ಯಾವ ಥರ ಎಲ್ಲ ನಮ್ಮವರೇ, ಇರೋದು ಬೆಂಗಳೂರು ಮಾತ್ರ, ಸ್ವಂತ ಊರು ಅದು.
ಹ್ಞೂ. ಹ್ಞೂ. ಹ್ಞೂ.
ನಾನು ಹೇಳಿದ್ದು ಹೆಂಗೆ ಅಂದರೆ ಹೆಂಗೆ ಏನಗಪ್ಪ ನೀನು
ಹ್ಞೂ.
ಯಾವ ಹೆಂಗೆ ಅಂದ್ರೆ ಮಾಡೋದೆ ಹೋಗು.
ಮಾಡ್ಬಿಡತ್ತೀನಾ?
ಹ್ಞೂ.
ಇನ್ನೂ ಇಷ್ಟ ಆಗಿಲ್ವಲ್ಲ ಒಬ್ರಿಗೊಬ್ರು, ನೋಡಿದ್ವಲ್ಲ.
ನೋಡಲಿ ತಗೋ, ಮಾಡ್ಬಿಡೋದು ಅಂದರೆ ನೋಡೋದು ಬೇಡವಾ?
ಬಂದು
ಹ್ಞೂ
ಅವ್ರು ಬಂದು ಮಾಡಲಿ ತಗೋ, ನೋಡ್ಕೊಂಡು ಹೋಗಲಿ.
ಹ್ಞೂ
ಮಾಡ್ಕೊಂಡು ಹೋಗ್ಲಿ ತಗೋ ಅವ್ರೇನೆ.
ಯಾರಪ್ಪ ಮಾಡ್ಕೊಂಡೋಗ್ತಾರೆ ಇವತ್ತಿನ ಕಾಲ? ನೀನು ಮಾಡ್ಬೇಕಣಪ್ಪ.
ಏ ದೊಡ್ಡ ಮಕ್ಳೇ ಯಾಕೆ ಮಾಡ್ಕೊಂಡು ಹೋಗಲ್ಲ ಅಲ್ಲಿ?
ನೀನು ಎಣ್ಣೆ ತಿಂದ ನೀನು ಮಾಡ್ಬೇಕಲ್ಲಿ, ಯಾರು ಮಾಡ್ಬಿಡೋದು ಯಾರು ಬಂದು.
ಹೋಗು. ನಾವು ಆದಷ್ಟು ಮಾಡ್ತೀವಿ ಹೋಗು, ಮಾಡ್ದಂಗೆ ಇರ್ತೀವಿ.
ಹ್ಞೂ ಮಡಗಿದ್ದು ಇವಾಗ ಒಂದು 15 ಲಕ್ಷನ?
ಏನೋ ದೇವ್ರವನೇ.
ಕಮ್ಮಿ ಅಂದ್ರೆ 15ರಿಂದ 20 ಬೇಕು.
ಹ್ಞೂ, ದೇವ್ರವನು.
ದೇವ್ರು ಏನವನೇ? ಹಾಂ.
ದೇವ್ರ ಮೇಲೆ ಭಾರ ಹಾಕಿರಿ ಎಲ್ಲಾದರೂ ಹುಟ್ಟಿಸ್ತಾನೆ ಹೋಗಲ್ಲ.
ಇವಾಗ ಸರಿ ತಾನೇ ನಾನು ಹೇಳಿದ್ದೆಲ್ಲ ಒಪ್ಕೊಂಡಿದ್ದೆ ತಾನೇ?
ಹ್ಞೂ.
ಅವಳನ್ನ ಕರ್ಸಿ ಬುದ್ಧಿವಾದ ಹೇಳ್ತೀನಿ, ಇವಾಗ ಕರ್ಸ್ತೀನಿ.
ಹೇಳೋದು ನೀನೇ, ನಾವೇನು ನಾವು
ನಾನೇ ಹೇಳ, ನೀವು ಹೇಳಿದ್ರೆ ಅವಳು ಒಪ್ಕೊಳೋದು.
ನಾ
ನೋಡಾಕಿ ನೋಡಿ ತಡಾಕಿದ್ದೆಲ್ಲ ಹೇಳಿ ನೀನು ನೋಡಿ ಮಾಡ್ಸೋ.
ಹ್ಞೂ ಇವಾಗ ನೀವು ನೋಡಿ ನನಗೆ ಇಷ್ಟ ಇರಲಿಲ್ಲ, ಯಾರಿಗೂ ಇಷ್ಟ ಇರಲಿಲ್ಲ ಅದು.
ಹ್ಞೂ
ಇವಾಗ ನಾನು ನೋಡಿದ್ದು, ನಾನು ಅಂದರೆ 50 ಸಲ ಯೋಚನೆ ಮಾಡಿದ್ದೀನಿ, 50 ರೂಟಿಂದ ಯೋಚನೆ ಮಾಡಿದ್ದೀನಿ.
ಹ್ಞೂ
ಪಾಸಿಟಿವ್, ನೆಗೆಟಿವು, ಉಲ್ಟಾ ಪಲ್ಟಾ, ಸೀದಾ, ಮೇಲೆ ಕೆಳಗೆ ಎಲ್ಲ.
ಹ್ಞೂ ಹ್ಞೂ
ಅದು ನಾನೇನು ಅದಕ್ಕೆ ಕಂಪಲ್ಸರಿ ಫಿಕ್ಸ್ ಮಾಡಿರಿ ಅಂತಲೇ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ನೀವು ನೋಡಿರಿ ಹೆಂಗೆ ಏನಂತ, ನಿಮ್ಗೆ ಇಷ್ಟ ಆದರೆ ಅಷ್ಟೇ, ನಾನೇನು ಫೋರ್ಸ್ ಮಾಡಲ್ಲ.
ಹ್ಞೂ
ಅವ್ರಿಗೆ ಇಷ್ಟ ಆಗಲಿ, ನಿಮ್ಗೆ ಇಷ್ಟ ಆಗಲಿ, ಅವರು ಬರಲಿ, ನೀವು ನೋಡಿರಿ ಹೆಂಗೆ ಅಂದ್ರೆ ಹಂಗೆ.
ಹ್ಞೂ. ನೋಡೋಣ ಹೋಗಿ ಬರಲಿ.
ಹ್ಞೂ ಇವಾಗ ಏನು ಹೇಳ್ತೀರ ತಾಯಿಗೆ?
ಹೇಳೋಣ ಹೋಗಲ್ಲ, ಹೇಳೋಣ.
ಹಾಂ, ಇವಾಗ ಅವಳು ಏನಾದ್ರು ಹತ್ಲು ಅಂದರೆ ಸುಮ್ಮನೆ ಇವಾಗ ಏನು ನೋಡಿದ ತಕ್ಷಣ ಆಗ್ಬಿಡಲ್ಲ, ಒಂದು ವರ್ಷ 2 ವರ್ಷ ಆಗ್ತದೆ, ತಳ್ಳಾಕೊಂಡು ಹೋಗ್ತದೆ, ಯಾವತ್ತಿದ್ರು ಆಗಲೇಬೇಕಲ್ಲಮ್ಮ.
ಹ್ಞೂ ಹ್ಞೂ
ಇವಾಗ ಬರೋದು ಬರಲಿ, ನೋಡೋದು ನೋಡಲಿ ಅಂತ ಹೇಳಿ ನೀನು, ಸರಿನಾ?
ಹ್ಞೂ
ಏನು ಮಾಡ್ತೀಯ ಹತ್ರ, ಏನು ಮಾಡ್ತೀಯ ಅವಳು?
ನೀನೇ ಕಣ್ಣೀರು ಸೀಟು, ನೀನೇ ಕಣ್ಣೀರು ಸೀಟು.
ಹಾಂ, ಕರ್ಸನೇನು, ಕರ್ಕೊಂಬರ್ಲೇನು ಹೇಳ್ತೀನಪ್ಪ ನೀನು?
ಹ್ಞೂ.
ಕರ್ಕೊಂಬತ್ತೀನಿ ಇವಾಗ ಆಯಿತು ಹೋಗಿ. ಹೇಯ್ ಕಳ್ಬೇಕೆ ಆಯ್ತೇನೆ ತಾಯಿ? ಹಾಂ, ಅದೇನು ಮಾಡ್ತಾ ಇದೆಯಾ? ಒಂದು ನಿಮಿಷ ಬಾಯಲ್ಲಿ ಆಫ್ ಮಾಡಿ, ಏನೋ ಮಾತಾಡ್ಬೇಕಂತೆ. ಬರೇಲಿ ತಾಯಿ, ಅಪ್ಪ ಮೇಲೆ ಮಾತಾಡ್ಬೇಕಂತ ನಿನ್ನ ಹತ್ರ. ಬಾಯಲ್ಲಿ ಜಲ್ದಿ, ನಿಜ ಸುಳ್ಳು ಹೇಳ್ತಾ ಇಲ್ಲ. ಅದು ಆಫ್ ಮಾಡಿ ಬಾಯ್ಲಿ.
Mm-hmm.
ಯಾಕೆ ಗೊತ್ತಿಲ್ಲ, ಕೇಳಿ ನೋಡು ಒಂದ್ಸಲಿ.
No problem.
ಮದುವೆ ಅಂತ ಆತೇನಪ್ಪ?
ಹ್ಮ್.
ಏನು ಏನು ನಿಮ್ಮ ಅಣ್ಣ ಒಂದು ಗಂಡು ನೋಡ್ಯಾನಂತ ಆಗು, ನೋಡಲಿ, ಬಂದು ನೋಡಲಿ, ನೀನು ನೋಡು ಆಗು.
ಹ್ಞೂ ಅಂದರೆ
ಇನ್ನು ಈಗಲೇ ಅಲ್ಲಿ ಇನ್ನೂ ಆಗ್ತದೆ ಒಂದು ವರ್ಷ ಹೆಚ್ಚು ಕಮ್ಮಿ.
ಹಾಂ,
ನಾನು ಆತೀನಿ ಕಣಪ್ಪ ಅಂದರೆ ಮುಂದಕ್ಕೆ ಹೋಗೋದು ಸುಮ್ಮನೆ ಇರಲ್ಲ.
ನೀನು ಹ್ಞೂ ಅಂದರೆ ಮುಂದಿನ ದಾರಿ, ಇಲ್ಲ ನಿನ್ನ ಇರ್ತೀನಿ ಓದ್ತೀನಿ ಓದ್ತೀನಿ ಅನ್ನಂಗಿದ್ರೆ ಓದಂಗೆ ಓದಿಸ್ತೀವಿ.
ಹ್ಞೂ ಹೇಳ್ತೀನ.
ಇವಾಗ ಹಂಗಾದ್ರೆ ಅಂದರೆ ಕಂಪ್ಯೂಟರ್ ಕೋರ್ಸ್ ಮಾಡು, ಆರ್ಸು ಸ್ಯಾಪ್ 6 ತಿಂಗಳದು. ಅದೇನಾದ್ರು ಕಂಪ್ಯೂಟರ್ ಹಂಗೆ ಹಂಗೆ ಪ್ಲೇಸ್ಮೆಂಟ್ ಆಗ್ತದೆ ಆ ಕಡೆಯಿಂದನೇ. ಹಂಗೆ ಮಾಡಂಗಿದ್ರೆ ಮಾಡ್ತೀನಿ ಅಂದರೆ ಮಾಡು, ನಿಮ್ಮ ಪಾಡಿಗೆ ನೀನು ಮಾಡ್ತಾಯಿರೋ. ಅವ್ರು ಬರೋ ಕರ್ಸ್ತೀನಿ ಅಂದರೆ ಕರ್ಸು ಅಂದರೆ ಕರ್ಸೋದು. ಏನು ಹೇಳು, ಮಕ ನೋಡಿ ಬಾಡೋಗದೆ
ಹ್ಞೂ ನೀನು ಹೆಂಗೆ ಹೇಳ್ತೀನಿ ಹಂಗೆ ಅಂದ್ರೆ ನಮ್ಮ ಕಡೆಗೆ ಮುಖ ನೋಡಿದ್ರೆ
ನಾನು ಮಾತು ಮೀರಲ್ಲ, ಎದ್ದೋಗಲ್ಲ ಮ್ಯಾಕ್ ನಿಲ್ಲೇ.
ಹೇಳು ಇವಾಗ.
ಬರಲಿ, ಹೋಗಿ ನೋಡಲಿ, ನಾವು ನೋಡೋಣ. ನೋಡ್ದಲೇ ಅಲ್ಲೇ ಹೇಳ್ಬಿಡ್ತೀವ.
ಹ್ಞೂ
ಅವ್ರಿಗೂ ಸಮಾಧಾನ ಆಗಲಿ, ನಮಗೂ ಸಮಾಧಾನ ಆಗಲಿ, ಮುಂದೆ ದೇವ್ರ ನೋಡೋಣ.
ಮೇನೆ
ಏನಾನ ಮಾಡ್ಕೊಳ್ಳಿ, ಏನಾನ ಮಾಡ್ಕೊಳ್ಳಿ.
ಮಾತೇ ಇಲ್ಲ.
ಹೆಂಗಾನ ಮಾಡ್ಕೊಳ್ರಿ ಅಂದರೆ ಏನಾದ್ರು ಇದು ಕೆಟ್ಟೋಯ್ತಾ? ಹೆಂಗಾನ ಮಾಡ್ಕೊಳ್ರಿ ಅನ್ನಕ್ಕೆ? ಹಾಂ.
ಏನು ಹೇಳ್ರು ಒಂದು ಡಿಸಿಷನ್ನು ತಾಯಿ. ನೀನು ಹ್ಞೂ ಅಂತಂದರೆ ಸರಿ ಆಯಿತು, ನನ್ನ ಪಾಡಿಗೆ ನಾನು ಓದ್ತಾ ಇರ್ತೀನಿ, ಅದೇನು ಕೆಲಸ ಆತ ಇರಲಿ ಅಂತಂದರೆ ನೀನು ಮುಂದಕ್ಕೆ ನೋಡು. ಇಲ್ಲ ನನಗೇನು ಬೇಡ ಇವಾಗ ಸದ್ಯಕ್ಕೆ ಬೇಡ, ನಾನು ಹೇಳೋತನಕ ಏನೂ ಬೇಡ ಅಂತಂದರೆ ಬೇಡ, ಮುಂದಕ್ಕೆ ಏನೂ ಹೋಗಲ್ಲ ಅಷ್ಟೇ. ನಿನ್ನ ಡಿಸಿಷನು, ನಾವೇನು ಫೋರ್ಸ್ ಮಾಡ್ತಾ ಇಲ್ಲ ಹಿಂಗೆ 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 ಅಂತ. ಯಾವತ್ತಿದ್ರು ಆಗಲೇಬೇಕು, ಯೋಚನೆ ಮಾಡು. 21 ವರ್ಷ ಇವಾಗ.
ಹ್ಞೂ, ಇನ್ನೇನು 7 ವರ್ಷ ಇರ್ತಾನೆ, ಏನು ಹೋಗೋ ತಪ್ಪದ?
ಇವಾಗ ತಪ್ಪದೆ ಅಂತಲ್ಲ, ನೀನು ಹಂಗೆ ಮಾತಾಡೋಕೆ ಹೋಗಬೇಡ.
ಹಾಂ.
ಯಾವತ್ತಿದ್ರು ಯಾವತ್ತಿದ್ರು ಮದುವೆ ಮಾಡಲೇಬೇಕು.
ನೋಡೋದೆ.
ಇವಾಗ ಏನು ಆಗೋಲಿಲ್ಲ ಪಟ್ಟಂತ, ಇನ್ನೂ ಬೇಜಾನ್ ಟೈಮ್ ಅದೇ.
ಹ್ಞೂ. ಹ್ಞೂ, ಇನ್ನೂ ಅದೇ.
ಸುಮ್ಮನೆ ನೋಡಿರೋದು ಸರಿ ಅನಿಸ್ತೈತೆ.
ಹ್ಞೂ.
ಅದು ನಾನು ನೋಡಿಲ್ಲ, ಅವರು ಅವ್ರು ನೋಡಿದ್ರು ನಿನ್ನ ಡಿಸಿಷನ್ ಓಕೆ ತಾನೆ, ಚೆನ್ನಾಗಿರ್ತದೆ ತಾನೆ, ಮತ್ತೆ ಅದಕ್ಕೆ ಹೇಳಿದ್ದು.
ಹ್ಞೂ.
ಹಾಂ.
ಹ್ಞೂ ಕಣಪ್ಪ ತಂಗಿ, ನಮ್ಮ ಕೈ ನೋಡಬೇಡ ನೀನು ಅಂದರೆ ಮಖ ನೋಡಿದ್ರೆ ನಮ್ದ ನೋಡ ನೋಡು, ಮಖ ಹೆಂಗೆ ನೋಡ್ತದೆ. ನಿಜ ಅಂತಿದ್ದಾನೆ, ಸುಳ್ಳು ಅಂತಿದ್ದ.
ನಿಜ ಕಣೆ ತಾಯಿ, ಸುಳ್ಳು ಹೇಳ್ತಾ ಇಲ್ಲ.
ಎಲ್ಲಾನ ಮಾಡ್ಕೊ ಹೋಗ್ರಿ ನೀವು ಮೂರು ಜನ.
ಮೂರು ಜನ.
ಮೂರು ಜನ ಅಲ್ಲ, ನಿನ್ನ ಡಿಸಿಷನ್ ಬೇಕಾಗಿರೋದು ಇವಾಗ. ನಾವು ಡಿಸಿಷನ್ ನಮ್ಮ ಡಿಸಿಷನ್ ತಗೊಂಡಿದ್ದು ಅಲ್ಲೇ.
ನಿಂದಿರೋದು.
ನೀವೇನು ಹೇಳ್ತಿರೋ ಅದೇ, ನೀವೇನು ಹೇಳ್ತಿರೋ ಅದೇ.
ನೀನು ನೀನು
ಇಲ್ಲ ನಿಂಗೆ ಫೋರ್ಸು ನನಗಿಲ್ಲ ಇಷ್ಟ ಇಲ್ಲ ಅಂತ ಹೇಳಂಗಿದ್ರೆ ಡೈರೆಕ್ಟ್ ಒಂದೇ ಸಲ ಹೇಳ್ಬಿಡು. ಕ್ಯಾಮ್ರಾ ಆಫ್ ಮಾಡಲಾ ಬೇಡವಾ? ಏನು ಹೇಳು, ನಿನ್ನ ಡಿಸಿಷನ್ ಹೇಳು ಪಟ್ಟಂತ.
ನಂದೇನಿಲ್ಲ, ಅವ್ರು ಏನು ಹೇಳ್ತಾರೋ ಅದನ್ನೇ ಕೇಳ್ಕೊಂಡು ಮಾಡ್ಕೊ ಹೋಗು.
ಹ್ಞೂ, ಅಷ್ಟೇ ಮುಗೀತು ಬಿಡಲ್ಲೇ ನೋಡಂಬರ್ಲಿ.
ಇವಾಗ ಹೋದ ಸುಸ್ತ ನೋಡಿ ಇವಾಗ ಹೋಗಿ
ಇಲ್ಲ, ಸುಮ್ಮನೆ ಹೇಳಲ್ಲ ಹೇಳಲ್ಲ.
ಅಳ್ತಾಳೆ ಅಡುಗೆ ಮನೆಗೆ ಹೋಗಿ ಇವಾಗ. ಹಾಂ, ಏನು ಮಾಡೋದು ಹೇಳ್ರಿ ಇವಾಗ?
ಹೋಗಿ ಕೇಳು, ಅಲ್ಲಿ ಹೋಗು ಹೋಗು.
ಮಾಡ್ತೀನಿ ನೀನು ನೋಡೋಕೊಂಬ ಅಳ್ತಾಳೆ
ಹೋಗು. ಅಳಲ್ಲ ಕಣೋಗಲೇ ಬರಲಿ.
ಯಾವಳ ಮಕಾಲೆ ಬಾಳ್ಕಡೆ ಅವಳಲ್ಲಿ ಓಡೋಕ್ ಪಾಪ ನೋಡ್ಕೊಂಬೋಗಲ್ಲಿ.
ಇಲ್ಲ ಕಣ, ಸುಮ್ಮನಿಲ್ಲ ಬರಲಿ.
ಹಾಂ, ಸರಿನಾ? ಸರಿನೇನಪ್ಪ?
ಹ್ಞೂ.
ಆಯ್ತು ಹೋಗಲ್ಲ, ನೋಡೋಣ ಇನ್ನು ನೋಡಿ ಸಮಾಧಾನ
ಕಳಿಸ್ಲೇನು ಅದು ಬಯೋಡೇಟಾ ಎಲ್ಲ ಕಳಿಸ್ಲೇನು?
ಹ್ಞೂ.
ಬಯೋಡಾಟ.
ಅದು ಡೇಟ್ ಆಫ್ ಬರ್ತು, ಸ್ಥಳ, ದಿನಾಂಕ, ರಾಶಿ, ಗೋತ್ರ,
ಅದೇ
ಹ್ಞೂ.
ಅದು ಇದು ಎಲ್ಲ ಏನೋ ಇರ್ತಾವಲ್ಲ ನಿಮ್ಮವು.
ಕಳ್ಸೋಗಲ್ಲ ಮರಿ ನೀನುಲೇ.
ಹ್ಞೂ, ನೀನು ಫಸ್ಟ್ ಇದ್ದಿಲ್ಲ ನಮ್ಮ ಮನೆಗೆ, ಎಲ್ಲರಿಗಿಂತ ಫಸ್ಟ್ ಇದ್ದಿ ಮಾಡೋಕೆ ಕಳಿಸ್ಬಿಡೋಣ ಅಂತ.
ನಮಗೆ ಹೆಣ್ಮಕ್ಳು ಎಷ್ಟು ದಿನ ಇದ್ದರೂ ಮಾಡೋದು ತಪ್ಪಲ್ಲ.
ಹ್ಞೂ.
ಅವ್ರವ್ರ ವಯಸ್ಸಿಗೆ ಅವ್ರವ್ರ ಮದುವೆ ಮಾಡಬೇಕು.
ಹ್ಞೂ.
ಎಷ್ಟು ವರ್ಷ ಅಂತ ಮಡಿಕೊಂಡ್ರು ನಮ್ಮನೆ ಹೆಣ್ಮಕ್ಳು ಹೋಗೋದು ತಪ್ಪಲ್ಲ.
ಇವಾಗೇನು ಹಾಕೋದು ಹಾಕೋದೇನು, ಅವ್ರು ಓದಿಸ್ತೀನಿ ಅಂದ್ರೆ ಓದಿಸ್ತೀನಿ ಅಂತ ಹೇಳ್ತಾರೆ ಅವರು.
ಹಾಂ.
ಹ್ಞೂ, ಇವಳು ಓದ್ತೀನಿ ಅಂದರೆ ಅವ್ರು ಓದಿಸ್ತಾರಂತೆ.
ಹಾಂ.
ಅದಕ್ಕೆ 6 ತಿಂಗಳದೊಂದು ಕೋರ್ಸ್ ಆಗೋದು ಕಾಕನ ಕಂಪ್ಯೂಟರ್ ಕೋರ್ಸ್ ಕಲಿತಾ ಇರಲಿ, ಸೆಂಟ್ರಾಗ ಇದೆಲ್ಲ ಏನಾದ್ರು ರೆಡಿ ಆಯಿತು ಅಂದರೆ ಆಗಲಿ ಅಂತ ಲೆಕ್ಕ.
ಹಾಂ. ಇದೇನು ಹಂಗೆ ಮಾಡೋವ್ರಿ?
ಹ್ಞೂ.
ಅದೇನು ಇರ್ತದೆ ಕೇಳೋಗಲ್ಲ ಬರಲಿ.
ಅದು ನಾನು ಮಾಡ್ತೀನಿ ಅಂದ್ರೆ ಮಾಡಲಿ, ಇಲ್ದಿದ್ರೆ ಅಷ್ಟರೊಳಗೆ ಬಂದ್ರೆ ಮಾಡೋಣ.
<laughs> ಮಡಗಿದೆಯಲ್ಲ.
ಲೇ ಹೋಗಲ್ಲ ಬರೀ ಹಣೆ ಬರಿದ್ದಂಗೆ ಆಗ್ತದೆ, ನೀನು ಅದೃಷ್ಟಕೊಂಡೋಗಲ್ಲ ಅಂತ.
ಸೆಟ್ ಆಗಲಿ ಅಂತೆ ಫಸ್ಟು.
ನನಗೆ ಆಗಲಿ ಇರಲಿ, ದುಡ್ಡು ಅದಕ್ಕೆ ನಮ್ದಿರಲಿ ಹೋಗು.
ಮುಂಚ್ತಿ.
ಓ ಅವತ್ತು ಒಬ್ರು ಮನೆ ಬತ್ಲಾಗಲಿ ಬಡ್ದು ಬಿಡ್ತೀವಿ.
<laughs> ಹಂಗೆಲ್ಲ ಏನು ಮಾಡೋಕ್ಕಾಗಿಲ್ಲ.
ಅಲ್ಲ, ಬತ್ಲಾಗಲಿ ಬಡಿದ್ಬೇಕು.
ಆಡಂಬ್ರದೇನು ಬೇಡ, ಸಿಂಪಲಾಗಿ ಮಾಡಿವಂತೆ.
ಹ್ಞೂ ಹ್ಞೂ ಮತ್ತೀಗ.
ಅವ್ರು ಫಸ್ಟ್ ಅದೆಲ್ಲ ಮಾಡಿ ತಿಳ್ಕೊಳ್ಳಿ, ಅವರು ಇಂಥದ್ದೇ ಹುಡ್ತಾ ಇರಂತೆ, ಈ ಥರನೇ ಇರಬೇಕು ಅಂತ, ಆ ಥರನೇ ಸೆಟ್ ಆಗದೆ.
ಹ್ಞೂ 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 ದೇವ್ರು ಒಳ್ಳೇದು ಮಾಡಲಿ.
ಏನಾದ್ರು ಆಗಲಿ ಮುಂದೆ ನೋಡೋಣ, ಕಳಿಸ್ತೀನಿ ಡೀಟೇಲ್ಸು.
ಎಲ್ಲ
ನಿಮಿಬ್ರಿಗೆ ಸರಿ ತಾನೆ? ಓಕೆ ತಾನೆ? ಸರಿನೇನಪ್ಪ? ಅವಳು ಇನ್ನೊಂದ್ಸಲ ಕುಂಡಿಸ್ಕೊಂಡು ಹೇಳಂಗಿದ್ರೆ ಹೇಳು ಮಧ್ಯಾಹ್ನದ ಹೊತ್ತು. ಆಮೇಲೆ
ಹೇಳೋದೇನಿಲ್ಲ,
ಏನು ಹೇಳೋದು ಹೋಗಲ್ಲ, ನೋಡಲಿ ಅವ್ರು ನೋಡಲಿ.
ಅವರು ನೋಡಲಿ.
ಅವಳ ಆಮೇಲೆ ಹತ್ಬಿಟ್ಟು ಸುಮ್ಮನೆ ಇದಕ್ಕೋತಾಳೆ.
ಏನಿಲ್ಲ ಬಿಡು, ಅಳಲ್ಲ.
ಬೇಜಾರಿಲ್ಲ ತಾನೆ ನಿಂಗೆ?
ಏನು ನಂಗೇನು ಬೇಜಾರಿಲ್ಲಪ್ಪ.
ನಿಂಗಪ್ಪ
ನಮಗೂ ಏನು ಬೇಜಾರಿಲ್ಲ.
ಯಾವತ್ತಿದ್ರು ಮಾಡಲೇಬೇಕು ಅಂತಿ.
2 ವರ್ಷ ಬಿಟ್ಟರು ಮಾಡಲೇಬೇಕು, 5 ವರ್ಷ ಬಿಟ್ಟರು ಮಾಡಲೇಬೇಕು.
ಮಾತಾಡಿದ್ದು ಇಷ್ಟೇ ಡಿಸ್ಕಷನ್ನು. ಇದೇನು ಶೇರ್ ಮಾಡ್ಕೊಂಡಂತ ಇನ್ ಡೀಟೇಲ್ ಏನು ಶೇರ್ ಮಾಡಿಲ್ಲ.
ಹ್ಞೂ
ಅವಳು ಒಪ್ಪಿಗೆ ಅಷ್ಟೇ. ಹ್ಞೂ ಅಂದರೆ ನೆಕ್ಸ್ಟ್ ಕೆಲಸ, ಇಲ್ಲ ಅಂತಂದರೆ ಸ್ಟಾಪ್ ಮಾಡೋಣ, ಸರಿನಾ?
ಹ್ಞೂ
ಆಯ್ತು, ಇವತ್ತು ನಮ್ಮನೆ ಊಟ ರಾಗಿ ಮುದ್ದೆ, ಬಸ್ಸಾರು, ಕುಂಬಳಕಾಯಿ ಪಲ್ಯ ಇವಳೇ ಮಾಡಿಕೊಟ್ಟಿದ್ದು. Thank you so much. ಒಳಗೆ ಪಳದೆಲ್ಲ ಮಾಡಿ ಬೀಳ್ತವೆ ಬತಾಸು ಎಲ್ಲ ಹೇಳಿದ್ದೀನಿ ಏನೇನು ಅಂತ ವಿವರಣೆ ಮಾಡಿ, ವಿಡಿಯೋ ಆಫ್ ಮಾಡಿ. ಅರ್ಥ ಆಯ್ತಾ ನಾನು ಹೇಳಿದ್ದಿಲ್ಲ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೇಳಪ್ಪ ನೀನು.
ಬಾಯ್ ಬಾಯ್.
ಗೈಸ್ ಅಷ್ಟೇ, ಮುಂದೆ ಎಲ್ಲ ಏನಾಗ್ತದೆ ಅಂತ ಅಪ್ಡೇಟ್ ಮಾಡ್ತಾ ಇರ್ತೇನೆ.
ನಿಂದು ಬೇರೆ ಅಂತಿ.
ಏನಾದರೂ ಒಂದು ಡಿಸಿಷನ್ ತಗೋತಾ ಇದ್ದೀವಿ ಅಂತಂದರೆ ಅದು ಹಿಂದೆ ಮುಂದೆ 100 ಸಲ ಯೋಚನೆ ಮಾಡಿರ್ತೀನಿ. ನಾನು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ. ಮುಂದೆ ಏನೆಲ್ಲ ಆಗ್ಬೋದು ಗೊತ್ತಿಲ್ಲ, ತೋರಿಸ್ತಾ ಇರ್ತೀನಿ, ಯಾವುದೂ ಬಿಡಲ್ಲ ಅವನಿಗೆ.